ಹಾಗೂ ಉಪಾಧ್ಯಕ್ಷರಂತ ಗೌರವಾನ್ವಿತರಾದ ಸನ್ಮಾನ್ಯ ಶ್ರೀ ಸಿದ್ದರಾಮ ಲಂಗೋಟೆ ಇವರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನು ಕರೆತರಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಗೌಡಿಗರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೌಳಿ ಕುಮಾರಣ್ಣ ಇವರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಕರೆತರೋಣ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಗೌಳಿಗರ ಸಂಘದ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತರಾದ ಶ್ರೀ ಶಂಕರಪ್ಪ ಜೇಡಿಯಾರ್ ಇವರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೂ ಸಹ ಸ್ವಾಗತಿಸೋಣ. ಈಗ ಜಾತ್ರಾ ಮಹೋತ್ಸವ ಇದೇ ದಿನಾಂಕ ಇದೇ ತಿಂಗಳು ದಿನಾಂಕ ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಎಲ್ಲ ಸುಮಂಗಲಿಯರಿಗೆ ಉಡಿ ತುಂಬುವ ಮುಖಾಂತರ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಎಲ್ಲ ತಾಯಂದಿರು ದಯಮಾಡಿ ಸರಿಯಾದ ಸಮಯಕ್ಕೆ ಗುಂಡಮ್ಮ ಕ್ಯಾಂಪ್ ದೇವಸ್ಥಾನದಲ್ಲಿ ಹಾಜರಾಗಬೇಕಂತಲೇ ಅವರು ಕೇಳ್ಕೊಳ್ತಾ, ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ. ಇನ್ನೂ ಒಬ್ಬರು ಚೀಫ್ ಗೆಸ್ಟ್ ಬರೋರಿದ್ದಾರೆ, ಹಾಗಾಗಿ ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭಿಸ್ತೀವಿ. ದಯಮಾಡಿ ಯಾರು ಹೆಣ್ಣುಮಕ್ಕಳು ದಯಮಾಡಿ ಮಾತಾಡೋದು ಸ್ವಲ್ಪ ಕಡಿಮೆ ಮಾಡ್ಬೇಕಂತ ಕೇಳ್ಕೊಳ್ತೇವೆ.
गजाननं भूतगणातिसेवितं कपिष्ठजम्बूफलसारभक्षितम् उमासुतं शोकविनाशकारणं नमामि विघ्नेश्वरपादपङ्कजं। सरस्वती नमस्तुभ्यं वरदे कामरूपिणी विद्यामहं करिष्यामि सर्वमङ्गलमाङ्गल्ये सदा। आओ आओ जी गजानंद प्यारा, तने पुष्प चढ़ाऊं न्यारा न्यारा। मैं जल भरी जारी लाऊं, मैं जल भरी जारी लाऊं, गजानंद जी ने बैठे लाऊं, गजानंद जी ने बैठे लाऊं। नाओ नाओ जी गजानंद प्यारा, तने पुष्प चढ़ाऊं।
ಪರಬ್ರಹ್ಮ ನೂರ ಎಂಟು ಶಿವಾಚಾರ್ಯ ನಾಗಭೂಷಣ ಅವರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಹಿರಿಯ ಮುಖಂಡರಾದ ನರಸಪ್ಪ ಬಾಗನಗರವರಿಗೂ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಸಿದ್ದರಾಮ್ ಲಂಗೋಟೆ ಅವರು ಈ ಹಿರಿಯರಾಗಿರ್ತ ಈ ಸಮಾಜಗಳಿಗೆ ಮುಂದೆ ಈ ಒಂದು ಒಳ್ಳೆ ಕಾರ್ಯಕ್ರಮ ಅವರು ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೂ ನಾವು ಸ- ಆ, ಈ ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ.
ಗಜಾನ ನವೀನ್ ಮಾನೆ ಪಾಟೀಲ್ ಇವರಿಗೆ ಸಹ ಜೋರಾದ ಚಪ್ಪಾಳೆಯೊಂದಿಗೆ. ಕಾರ್ಯಕ್ರಮ ಪ್ರಾರಂಭಿಸುವ ಮುನ್ನ ಜ್ಯೋತಿ ಬೆಳಗುವ ಮುಖಾಂತರ ಚಪ್ಪಾಳೆಯೊಂದಿಗೆ ಪ್ರಾರಂಭ. ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಒಂದು ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಪ್ರಾರಂಭಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಆಗಮಿಸತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ನಮ್ಮ ಮಾವ ಶ್ರೀಯುತ ಅಂಬಾಜಿರಾವ್ ತಾಳಗಡೆ ಅವರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ವೇದಿಕೆಗೆ. ಕಾರ್ಯಕ್ರಮ ಮುಂದಿನ ಘಟ್ಟ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರ್ರಿ, ಯಾವುದೇ ತರ ಅಲ್ಲ ಆ ಗೊಂದಲ ಅದುಬೇಕ ಬೋಲ್ಕೆ ಸ್ವಲ್ಪ ಈ ಕಡೆ ಫೋಕಸ್ ಮಾಡಿ ದಯಮಾಡಿ. ಅದೇ ರೀತಿಯಾಗಿ ಸಿದ್ದರಾಮ ಲಂಗೋಟಿ ಅವರಿಗೆ ಕೊಪ್ಪಳಂಬಾಜಿ, ಲಕ್ಷ್ಮಣ ಮಾಮ ಚಿಬ್ಡೆ, ಚಂದ್ರಶೇಖರ್ ಶಾಪುರ್ಕರ್ ಇವರು ಬಂದು ಚೌಧರಿ ಸಾಹೇಬರಿಗೆ ಸನ್ಮಾನಿಸುವ ಮೂಲಕ ಗೌರವ ಅರ್ಪಿಸಬೇಕಾಗಿ ಅವರಿಗೆ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕ ಗೌಳಿ ಸಮಾಜದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತರಾದ ಸನ್ಮಾನಿಸಿ ಗೌಳಿ ಕುಮಾರಣ್ಣನವರಿಗೆ ದೇವಣ್ಣ, ರಾಮಣ್ಣ ಮತ್ತು ಸತ್ಯನಾಯಕರು ಶಿವು ಶಿವಣ್ಣ ಬಾಗಲಗೆರೆ. ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಬಿಜಾಪುರ ಗೌಳಿ ಸಮಾಜದಿಂದ ಆಗಮಿಸತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ಮತ್ತು ಹಿರಿಯರಾಗಿರ್ತಕ್ಕಂಥ ಗೌರವಾನ್ವಿತರಾದ ಶ್ರೀ ರಮೇಶ್ ಶಾಂತಿಖಾನೆ ಸಾಹೇಬರಿಗೆ ಶಿವು ಗಡಪ್ಪ, ಆನಂದ್ ನಮಸ್ಕಾರ, ಪರಶುರಾಮ್ ಜ್ಞಾನಪ್ಪ ಅವರಿಗೆ ಗೌರವಿಸುವ ಮೂಲಕ, ಸನ್ಮಾನಿಸುವ ಮೂಲಕ ಗೌರವ ಅರ್ಪಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಹುಲ್ಗಿ ಬಾಪಮ್ಮ, ಬಾಪಮ್ಮ ಹುಲ್ಗಿ ಹಾಗೂ ಶಂಕರಪ್ಪ ಅರ್ಪಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಚಂದ್ರಪ್ಪ ನಾಗೇಶ್ ಗಡಪ್ಪ ಇವರು ತಾವು ಉದ್ದೇಶಿಸಿ.
ಮಾತಾಡಬೇಕಾಗಿ ಸಾಹೇಬ್ರಿಗೆ ಕೇಳ್ಕೊಳ್ತಾ ಇದೀವಿ.
ಮಹಾಲಕ್ಷ್ಮೀ ದೇವಿ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂಥ ಹೆಬ್ಬಾಳ್ ಶ್ರೀ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳ ಆಗಮಿಸಿದಂಥ ಜನಪ್ರಿಯ ಮಾಜಿ ಶಾಸಕರಾದ ಸಮಾಜದ ಬಳ್ಳಾರಿ ಜಿಲ್ಲೆಯ ಕೋಶಾಧ್ಯಕ್ಷರಾದಂಥ ಶ್ರೀ ಶಂಕರಣ್ಣವರೇ, ಅದೇ ರೀತಿ ನಮ್ಮ ಹೊಸಪೇಟೆಯ ಈಶ್ವರ್ ಅವರು ಹೊಸಪೇಟೆಯಲ್ಲಿ ಈಗಾಗಲೇ ಆ ಒಂದು ಗೌಳಿ ಸಮಾಜಕ್ಕೆ ಎರಡೂವರೆ ಲಕ್ಷ ರೂಪಾಯಿ ದಾನ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಗೌಳಿ ಸಮಾಜದ ನಮ್ಮ ಅಧ್ಯಕ್ಷರಾದ ನರಸಪ್ಪ ಬಾಗನವರವರೇ, ಕಾರ್ಯದರ್ಶಿಗಳಾದಂಥ ಸಿದ್ದರಾಮ ಗಂಗೋಟಿ ಅವರೇ, ಅದೇ ರೀತಿ ಈ ಒಂದು ಪ್ರದೇಶದ ನಗರಸಭಾ ಸದಸ್ಯರಾದ ಶ್ರೀ ಮಾಲಿ ಪಾಟೀಲ್ ಅವರೇ, ಅದೇ ರೀತಿ ಬಿಜಾಪುರ ಗೌಳಿ ಸಮಾಜದ ರಮೇಶ್ ಅಂಜಿಕಾನಿ ಅವರೇ, ಗೋವಿಂದ ಪಂಗಡವಾಲಿ ಅವರೇ, ಅದೇ ರೀತಿ ದೇವದುರ್ಗದ ಅಂಬಾಜಿ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದ ನಮ್ಮ ಗೌಳಿ ಸಮಾಜದ ಯುವಕರೇ, ಯುವತಿಯರೇ, ಮಾತೆಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ನಮ್ಮ ಗೌಳಿ ಸಮಾಜದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷಕ್ಕೊಮ್ಮೆ ನಾವು ಆಚರಿಸ್ತಾ ಇದ್ದೀವಿ. ಈ ಗೌಳಿ ಸಮಾಜದ ಒಂದು ಏನಪ್ಪ ಒಂದು ಸಂಘಟನೆ ಅಂದರೆ, ಇವತ್ತು ಎಲ್ಲ ಸಮಾಜದಲ್ಲಿ ಇರುವ ಒಂದು ಸಂಘಟನೆ ಮೊದಲೇ ಶಿಕ್ಷಣ, ಸಂಘಟನೆ, ಯಶಸ್ಸು. ಇವು ಮೂರು ಯಾವುದೇ ಒಂದು ಸಮಾಜ ಒಂದು ಬೆಳವಣಿಗೆ ಆಗಬೇಕಾದ್ರೆ ಇವು ಬೀಜ ಮಂತ್ರಗಳು. ಅದೇ ರೀತಿ ನಮ್ಮ ಸಮಾಜದವರಿಗೆ ಮೊದಲಿನ ರೀತಿ ಹೈನುಗಾರಿಕೆಯಲ್ಲಿ ಸ್ವಲ್ಪ ತೊಡಗಿಸಿಕೊಂಡ್ರು ಈಗ ಕೆಲವೊಬ್ಬರು ಎಂ ಬಿ ಎ, ಕೆಲವರು ಬ್ಯಾಂಕಲ್ಲಿ ನೌಕರಿ, ಅದೇ ರೀತಿ ಯಾವ್ಯಾವ ಒಂದು ಉದ್ಯೋಗಗಳನ್ನು ಮಾಡ್ತಾ ಈಗ ತಮ್ಮ ಜೀವನವನ್ನು ಸ್ವಲ್ಪ ಆರ್ಥಿಕ ಮಟ್ಟವನ್ನು ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ. ಈ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡೋದರಲ್ಲಿ ನಮ್ಮ ವೀರಶೈವ ಸಮಾಜದ ಪಾತ್ರ ಬಹಳ ಇದೆ. ಯಾವ ನಮ್ಮ ಎಲ್ಲ ಸ ಎಲ್ಲ ನಮ್ಮ ವೀರಶೈವ ಸಮಾಜ ಮುಖಂಡರು ಯಾರೂ ನಮಗೆ ಹೋದವರು ಒಬ್ಬರು ಸತೆ ನಮ್ಗೆ ವಾಪಸ್ ಕಳಿಸಿಲ್ಲ. ಅದೇ ರೀತಿ ನಮ್ಮ ಈ ಸಮಾಜ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ನಪ್ಪ ಅಂದರೆ ಹಿರಿಯರು ಮತ್ತು ಯುವಕರ ಮಧ್ಯೆ ಒಂದು
ಈ ವರ್ಷದ ಪದ್ಧತಿಯಂತೆ ಶ್ರೀ ಮಹಾಲಕ್ಷ್ಮಿ ತಾಯಿಯ ಜಾತ್ರಾ ಮಹೋತ್ಸವ ಹತ್ತೊಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡಾಕೂಟ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯರಾದಂಥ ಹೆಬ್ಬಾಳ್ ಪೂಜ್ಯರ ಪಾದಗಳಿಗೆ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ಬಯಸ ಬಯಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಮಾಜದ ಹಿರಿಯರು, ಹಿರಿಯ ನಮ್ಮೆಲ್ಲರ ಮಾರ್ಗದರ್ಶಕರು ಅಂತ ಮಾನ್ಯ ಕೆ ಚನ್ನಬಸಯ್ಯ ಸ್ವಾಮಿಯವರೇ, ಸಮಾಜದ ಅಧ್ಯಕ್ಷರೇ, ಆತ್ಮೀಯರಾದಂಥ ರಮೇಶ್ ಗೌಳಿ.
ಭರತ್ ಭರತ್ ಸುಬ್ರಹ್ಮಣ್ಯ ಗಡಪ್ಪ ಮಾನ್ಯಗಳ.
ಎಸ್, ಅದೇ ರೀತಿಯಾಗಿ ಪಿ ಯು ಸಿಯಲ್ಲಿ ಕುಮಾರಿ ಅನಿತಾ ಅಲ್ಲ ಸನ್ಮಾನಿಸುವ ಮೂಲಕ ಗೌರವಿಸಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸಿದ್ದರಾಮ್ ಜ್ಞಾನಪ್ಪ, ಐಶ್ವರ್ಯ ಶರಣಪ್ಪ ಸಾಟೆ, ವರ್ಷ ಮಹಾದೇವ್ ತಿರ್ನಾಯಕ್, ಸಿಂಧು ಬಸವರಾಜ್ ಗಡಪ್ಪ ಮತ್ತು ಚೈತ್ರ ಗಂಗಾರಾಮ್ ಜ್ಞಾನಪ್ಪ ಹುಲಿಗೆ. ಹಾ ಮಾಮ ಅವರಿಗೂ ಕೊಡಿಸ್ಬಿಡಿ ಮಾಮ, ಅವ್ರ ಜೊತೆಗೆ ಮಾಮ ಬಸವೇಶ್ ಬಸವರಾಜ್ ಗಡಪ್ಪ. ಒಂದು ಮಕ್ಕಳು ಓದಿದ್ದಾರೆ ಅಂದ್ರೆ ಅದರಿಂದ ಬಹಳ ದೊಡ್ಡ ಶಕ್ತಿಯಾಗಿ ನಿಲ್ಲೋದು ಅವರ ತಂದೆ ಮತ್ತು ತಾಯಿ. ಆ ಮಕ್ಕಳು ಇವತ್ತು ಇಲ್ಲ, ಅದಕ್ಕೆ ಅವರ ತಂದೆ ತಾಯಿನ ಅವರನ್ನು ಗೌರವಿಸುವ ಮೂಲಕ ಈ ಒಂದು ಕಾರ್ತಿಕ್ ಸರ್ ಮತ್ತು ಮಾಮವರು ಪ್ರೈಸ್ ಕೊಡೋ ಮೂಲಕ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಈ ಮಕ್ಕಳು ಅಷ್ಟು ಚೆನ್ನಾಗಿ ಚಿತ್ರಕಲಾ ಸ್ಪರ್ಧೆ ಬಿಡಿಸಿದ್ರೆ ಬಹುಶಃ ಆ ಇಮ್ಯಾಜಿನೇಷನ್, ಅವರ ವಿಚಾರ ಆಲೋಚನೆ ಇನ್ನೂ ಮುಂದುವರಿಲ್ಲ ಅಂತ ಮಕ್ಕಳಿಗೆ ಆಶಿಸುತ್ತಾ, ಪ್ರಥಮ ಬಹುಮಾನ ಐದರಿಂದ ಏಳನೇ ತರಗತಿಗೆ ಒಂಟಿ ಬಿಡಿಸಿರ್ತಕ್ಕಂಥ ಮಕ್ಕಳಿಗೂ ಪ್ರಥಮ ಬಹುಮಾನ ಗದಗ ಗೌಳಿ ಸಮಾಜದ ಇವ್ರ ಕಡೆಯಿಂದ ಕೊಡಿಸಿ ಪ್ರೈಸ್. ಪ್ರಥಮ ಬಹುಮಾನ ಚಿತ್ರಕಲಾ ಸ್ಪರ್ಧೆ ಐದರಿಂದ ಏಳನೇ ತರಗತಿ, ಐದರಿಂದ ಏಳನೇ ತರಗತಿ. ಕುಮಾರಿ ಭವಾನಿ ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ. ಸೀನಿಯರ್.